ಹಾಯ್ ಹಲೋ ನಮಸ್ಕಾರ, welcome back to Kannadambe vlog. ಸ್ಪೆಷಲಾಗಿ ನಮ್ಮ ಉತ್ತರ ಕರ್ನಾಟಕ ಜವಾರಿ ಮಂದಿಗೆ ಒಂದು ಶರಣ್ರಿ ಅಂತ ಹೇಳ್ಕೊಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಇವ ಇವತ್ತಿನ ಈ ಒಂದು ವ್ಲಾಗ್ ಒಳಗೆ ಪಾಲಕ್ ದಾಲ್ ತಡ್ಕ ಮಾಡತ್ತೀನಿ. ಹೆಂಗೆ ಮಾಡೋದು ಅಂತಂದು ಡೀಟೇಲ್ ಆಗಿ ನೋಡೋಣಂತ ಬರ್ರಿ. ಮೊದಲ ಪಾಲಕ್ ತೊಗೊಂಡು ಸ್ವಚ್ಛ ಒಂದು ಎರಡರಿಂದ ಮೂರು ಬಾರಿ ನೀರೊಳಗೆ ತೊಳಿಬೇಕು. ತೊಳೆದು ಸಣ್ಣಗೆ ಹೆಚ್ಕೊಂಡೀನಿ. ಈಗ ಒಲೆ ಹಚ್ಚಿ ಒಂದು ಕಡಾಯಿ ಇಟ್ಟು ಕಡಾಯಿಗೆ ಒಂದು ಸ್ವಲ್ಪನ ಎಣ್ಣೆ ಹಾಕ್ಬೇಕು. ಎಣ್ಣೆ ಸ್ವಲ್ಪ ಯಾಕೆ ಹಾಕ್ಬೇಕಂತಂದು ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಾಗ್ತೈತಿ. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಒಂದು ನಾಲ್ಕು ಕಾಳಷ್ಟು ಸಾಸ್ವೆ ಹಾಕಬೇಕು. ಸಾಸ್ವೆ ಒಂದು ಸ್ವಲ್ಪ ಚಟಾಪಟ ಅಂದಮೇಲೆ ಅದಕ್ಕೆ ಒಂದು ಕಡ್ಡಿ ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಜಜ್ಜಿಟ್ಕೊಂಡಿರೋ ಶುಂಠಿ ಹಾಕಾಕತ್ತೀನಿ. ನಾನು ಬೆಳ್ಳುಳ್ಳಿ ಈಗ ಹಾಕಾಕತ್ತಿಲ್ಲ. ಸ್ವಲ್ಪ ಶುಂಠಿ ಹಸಿ ವಾಸನೆ ಹೋದ್ಮೇಲೆ ಹೆಚ್ಚಿಟ್ಕೊಂಡಿರುವಂಥದ್ದು ಪಾಲಕ್ ಹಾಕಿ ಅದ್ರ ಮೇಲೆ ಒಂದೆರಡು ಮೆಣಸಿನಕಾಯಿ ಸೀಳಿ ಹಾಕೀನಿ. ಇದನ್ನು ಚಂದಾಗ ಫ್ರೈ ಆಗಾಕ ಬಿಡಬೇಕು. ಇದನ್ನೆಲ್ಲ ಹಾಕಿ ಅದಕ್ಕೆ ಒಂದು ಲಿಡ್ ಮುಚ್ಚಿಬಿಟ್ರೆ ಸಾಕು ನೋಡಿರಿ. ಅದು ಒಂದು ಐದು ನಿಮಿಷ ಚೆನ್ನಾಗಿ ಹಬೆ ಒಳಗೆ ಬೇಯುತ್ತೆ. ಇದೆಲ್ಲ ಬೆ ಬೆಂದ ಮೇಲೆ ನಾನು ಮೊದಲು ದಾಲು ಮತ್ತು ದಾಲ್ ಅಂದ್ರೆ ತೊಗರಿಬೇಳೆ ಎರಡು ಟೊಮೆಟೊ ಹಾಕಿ ಕುದಿಸಿಟ್ಕೊಂಡಿದ್ದೆ. ಆ ಮಿಶ್ರಣ ಹಾಕಿ ಇದಕ್ಕೆ ಮಿಕ್ಸ್ ಮಾಡತ್ತೀನಿ. ತಪ್ಪಲ ಮತ್ತು ಬ್ಯಾಳೆ ಚಂದಾಗ ಮಿಕ್ಸ್ ಆಗಿಂದ ಒಂದಿಷ್ಟು ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಸೇರಿಸ್ಕೋಬೇಕು. ಸೇರಿಸ್ಕೊಂಡಾದ್ಮೇಲೆ ಒಂದು ಕುದಿ ಬರುವವರೆಗೆ ಬಿಟ್ಟು ಆಮೇಲೆ ಒಂದು ಚಿಟಿಕೆ ಅರಿಶಿನ, ನಿಮ್ಗೆ ಖಾರ ಎಷ್ಟು ಬೇಕು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಖಾರ, ಅದಕ್ಕೊಂದಿಷ್ಟು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಚೆನ್ನಾಗಿ ಬಾಡಿಸ್ಬೇಕು. ಒಂದು ಇದು ಒಂದು ಐದು ನಿಮಿಷ ಮಸ್ತ್ ಕುದಿಬೇಕು. ಇದು ಕುದಿ ಬಂದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಸಾಂಬಾರು ಮಸಾಲೆ ಹಾಕಾಕತ್ತೀನಿ. ಮತ್ತು ಬೇರೆ ಮಸಾಲೆ ಏನು ಯೂಸ್ ಮಾಡೋಂಗಿಲ್ಲ. ಹೆಚ್ಚಿಗೆ ಮಸಾಲೆ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ಒಂದು ಸ್ವಲ್ಪ ರುಚಿಗೆ ಇರಲಿ ಅಂತ ಅಷ್ಟೇ ಮಾತ್ರ. ಮಸಾಲೆ ಎಲ್ಲ ಹಾಕಿ ಒಂದು ಸ್ವಲ್ಪ ಕುದಿಸ್ಬೇಕು. ಕುದಿಸಿ ಈಗ ತಡ್ಕ ಹೆಂಗೆ ಹೊಡೀದಂತಂದು ನೋಡೋಣಂತ ಬರ್ರಿ. ತಡ್ಕ ಹೊಡಿಬೇಕಂದ್ರೆ ಒಂದು ಬೋಗಣಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ಜೊತೆಗೆ ಒಂದು ಚಮಚ ತುಪ್ಪನೂ ಸೇರ್ಸಾಕತ್ತೀನಿ. ಬರೀ ತುಪ್ಪ ಹಾಕಿ ಒಗ್ಗರಣೆ ಹಾಕಿದ್ರೆ ತುಪ್ಪ ಭಾಳ ಜಲ್ದಿ ಹೊತ್ತತ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಎಣ್ಣೆನೂ ಕೂಡಿಸ್ಬೇಕಾಗತ್ತೆ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ. ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ ಇದ್ರನ ನಮ್ಮ ದಾಲ್ ಟೇಸ್ಟ್ ಬರ್ತೈತಿ. ಜೀರಿಗೆ ಒಂದು ಚಂದಾಗ ಫ್ರೈ ಆದ ನಂತರ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥದ್ದು ಒಂದಿಷ್ಟು ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹೆಚ್ಚಿನ ಪ್ರಮಾಣದಾಗ ಹಾಕಬೇಕು. ಬೆಳ್ಳುಳ್ಳಿ ಜಾಸ್ತಿ ತಿನ್ನೋದ್ರಿಂದ ಏನೇನು ಉಪಯೋಗ ಅದಾವ ಅಂತಂದು ನಾವು ಈ ವಿಡಿಯೋ ಒಳಗೆ ಲಾಸ್ಟ್ ಒಳಗೆ ಹೇಳೀನಿ, ನೋಡಿ ಒಂದು ಸಲ ಚೆಕ್ ಮಾಡಿಕೊಡ್ರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಬೆಳ್ಳುಳ್ಳಿ ಕರಿವಾಗನೇ ಅದಕ್ಕೆ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕಾಕತ್ತೀನಿ. ಈ ಎಲ್ಲನೂ ಚಂದಾಗ ಕರಿಬೇಕು. ಬೆಳ್ಳುಳ್ಳಿ ಒಂದು ಹೊಂಬಣ್ಣ ಬರುವವರೆಗೆ ಕರಿದು ಹೀಗೆ ನಾವು ಮೊದ್ಲು ದಾಲೆಲ್ಲ ಫ ಕುದಿಸಿಟ್ಟಿದ್ವಲ್ಲ ಅದಕ್ಕೆ ತಡ್ಕ ಹೊಡೆದು ಬಿಟ್ರೆ ಆತು ನೋಡಿರಿ. ನಾ ಈ ಐಟಮ್ ಹಾಕೋದ್ರಾಗ ಒಂದು ಮಿಸ್ ಮಾಡಿಬಿಟ್ಟಿನಿ. ಅದು ಏನಪ್ಪ ಅಂದ್ರೆ ಕರಿಬೇವು. ಕರಿಬೇವು ಮರ್ತ, ನೀವು ಕರಿಬೇವು ಹಾಕೋರಿ. ಇದೆಲ್ಲ ಹಾಕಿದ ಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಮ್ಯಾಗ ಉದುರಿಸ್ಬಿಟ್ರೆ ಆತು ನೋಡಿರಿ ನಮ್ಮ ದಾಲ್ ತಡ್ಕ.
ಇಷ್ಟ ನೋಡ್ರಿ, ಮತ್ತೇನಿಲ್ಲ. ಇದು ಒಂದು ನೀವು ದಾಲ್ ಮಾಡಿಬಿಟ್ರೆ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಇದು ಕಾಂಬಿನೇಷನ್ ಆಕೈತಿ. ಈ ದಾಲ್ ಒಳಗೆ ನಾ ಹೆಚ್ಚಾಗಿ ಪಾಲಕ್ ಮತ್ತು ಬೆಳ್ಳುಳ್ಳಿಯನ್ನು ಬಳಸೀನಿ. ಬೆಳ್ಳುಳ್ಳಿ ಮತ್ತು ಪಾಲಕ್ಕಿಂದ ಆರೋಗ್ಯಕ್ಕೆ ಏನೇನು ಉಪಯೋಗಗಳದಾವ ಅಂತಂದು ನಾ ಈ ವಿಡಿಯೋ ಒಳಗೆ ಲಾಸ್ಟ್ ಒಳಗೆ ಹೇಳೀನಿ. ನಾನು ಮೊದಲಿನ ವಿಡಿಯೋ ಒಳಗೆ ಪಾಲಕಿನ ಉಪಯೋಗಗಳು ಏನದಾವ ಅಂತ ಹೇಳೀನಿ. ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಶೇರ್ ಮಾಡಿರ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡ್ಕೊಂಬರ್ರಿ. ಈಗ ಬೆಳ್ಳುಳ್ಳಿ ಉಪಯೋಗಗಳು ಏನದಾವ ಅಂತಂದು ನೋಡೋಣಂತ. ದಿನನಿತ್ಯದ ನಮ್ಮ ಆಹಾರ ಪದ್ಧತಿ ಒಳಗೆ ಬೆಳ್ಳುಳ್ಳಿ ಉಪಯೋಗಿಸೋದ್ರಿಂದ ಏನೇನು ಲಾಭ ಅದಾವ ಅಂತಂದು ಈ ವಿಡಿಯೋದಾಗ ನೋಡೋಣಂತ ಬರ್ರಿ. ಬೆಳ್ಳುಳ್ಳಿಯನ್ನು ನಮ್ಮ ಆಹಾರ ಅನ್ನೋಕ್ಕಿಂತ ನಾವು ದಿನನಿತ್ಯ ಬಳಸುವ ಔಷಧ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ತಿನ್ನೋದ್ರಿಂದ ಮಲಬದ್ಧತೆ ಕಡಿಮೆ ಆಗ್ತೈತಿ. ಕಿವಿ ನೋವು ಯಾರಿಗಿರ್ತೈತಿ, ಅದು ಕೊಬ್ಬರಿ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಕಾಸಿ ನಮ್ಮ ಹಿರೀಕರು ಹಾಕ್ತಿದ್ರು, ಹಂಗೆ ಅದು ಕಿವಿ ನೋವು ಕಡಿಮೆ ಆಕೈತಿ. ಹಸಿವು ಹೆಚ್ಚಿಸೋ ಕೆಲಸ ಬೆಳ್ಳುಳ್ಳಿ ಮಾಡ್ತೈತಿ. ಮತ್ತು ನಮ್ಮ ಕೊಲೆಸ್ಟ್ರಾಲ್ ಹೆಚ್ಚಿತ್ತಂದ್ರೆ ಅದನ್ನು ಸಮೇತ ಕಂಟ್ರೋಲ್ ಮಾಡ್ತೈತಿ. ಮತ್ತು ಅಸ್ತಮ, ಕಫ, ಕೆಮ್ಮು ಏನೇ ಇದ್ರೆ ಅದನ್ನು ಕಡಿಮೆ ಮಾಡೋದ್ರೊಳಗೆ ಸಹಾಯ ಆಕೈತಿ. ನೀವು ನೋಡಿರ್ಬೋದು, ಕೂಸಿಗೆ ಎಲ್ಲ ಕೆಮ್ಮು ಅದು ನೆಗಡಿ ಬಂತಂದ್ರೆ ನಮ್ಮ ಹಿರೀಕರು ಬೆಳ್ಳುಳ್ಳಿ ಪೋಣಿಸಿ ಕೊಳ್ಳ ಹಾಕಿರ್ತಾರೆ. ಬೆಳ್ಳುಳ್ಳಿ ಒಳಗೆ ಸಲ್ಫರ್ ಅನ್ನೋ ಅಂಶ ಹೆಚ್ಚಾಗಿದ್ದು ದೇಹದೊಳಗಿಂದ ವಿಷಕಾರಿ ಅಂಶ ಎಲ್ಲ ಹೊರಗೆ ಹಾಕಿ ಜೀರ್ಣಕ್ರಿಯೆ ಸರಳಗೊಳಿಸುತ್ತೆ. ಬಾಣಂತಿಯರಿಗೆ ಬೆಳ್ಳುಳ್ಳಿಯನ್ನು ಹೆಚ್ಚಾಗಿ ಕೊಡ್ತಾರೆ. ಯಾಕೆ ಕೊಡ್ತಾರಪ್ಪ ಅಂತಂದ್ರೆ ಎದೆ ಹಾಲು ಹೆಚ್ಚಿಸಕ್ಕೆ ಬೆಳ್ಳುಳ್ಳಿ ಸಹಾಯ ಮಾಡ್ತೈತಿ. ಮತ್ತು ತಾಯಿಯ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗ್ತೈತಿ. ಅದ್ರ ಜೊತೆಗೆ ಮತ್ತು ಅವ್ರೇನು ಊಟ ಮಾಡಿರ್ತಾರಲ್ಲ, ಊಟ ಚೆನ್ನಾಗಿ ಡೈಜೆಷನ್ ಆಗಾಕ ಬೆಳ್ಳುಳ್ಳಿ ಹೆಲ್ಪ್ ಮಾಡ್ತೈತಿ. ನನಗೆ ಎಷ್ಟು ತಿಳಿತೈತಿ ಅಷ್ಟು ಮಾಹಿತಿಯನ್ನು ಶೇರ್ ಮಾಡೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತಿ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಮುಂದಿನ ಬ್ಲಾಗ್ನ್ಯಾಗ ಸಿಗೋಣಂತ. ಬಾಯ್ ಬಾಯ್.